ಎಸ್ನ ಕಳೆದ 4-5 ದಿನಗಳ ಹಿಂದೆ ಪೊಲೀಸ್ ಪೇದೆ ನಾಪತ್ತೆಯ ಪ್ರಕರಣಕ್ಕೆ ಈಗ ಒಂದು ಟ್ವಿಸ್ಟ್ ಸಿಕ್ಕಿರುವಂಥದ್ದು. ಮಿಡಿಗೇಶಿ ಪೊಲೀಸ್ ಠಾಣೆ ಸಿಬ್ಬಂದಿ ನಾಪತ್ತೆಯಾಗಿದ್ದಂಥ ಪ್ರಕರಣಕ್ಕೆ ಟ್ವಿಸ್ಟ್ ಸಿಕ್ಕಿದೆ. ಶ್ರೀ ಅಯ್ಯಪ್ಪ ಸ್ವಾಮಿ ಮಾಲೆ ಧರಿಸಿ ಪೊಲೀಸರ ನಿದ್ದೆಗೆಡಿಸಿದಂತಹ ಮಿಡಿಗೇಶಿ ಠಾಣೆ ಪೊಲೀಸ್ ಸಿಬ್ಬಂದಿ ಆಂಧ್ರ ಪ್ರದೇಶದ ಅನಂತಪುರದಲ್ಲಿ ಪತ್ತೆಯಾಗಿರುವಂಥದ್ದು. ಕಳೆದ 2 ವರ್ಷಗಳಿಂದ ತುಮಕೂರು ಜಿಲ್ಲೆ ಮಿಡಿಗೇಶಿ ಪೊಲೀಸ್ ಠಾಣೆಯಲ್ಲಿ ಪೊಲೀಸ್ ಸಿಬ್ಬಂದಿಯಾಗಿ ಕೆಲಸ ಮಾಡ್ತಿದ್ದಂತಹ ಹಾವೇರಿ ಮೂಲದ ವೀರೇಶ್ ಠಾಣೆಗೆ ಬಂದು ಇದ್ದಕ್ಕಿದ್ದಂತೆ ಕಾಣೆಯಾಗಿದ್ರು. ಇದೇ ತಿಂಗಳ 22, 23ರಂದು ಮದುವೆ ಸಹ ಫಿಕ್ಸ್ ಆಗಿರುತ್ತೆ. ಕಳೆದ 5 ದಿನಗಳ ಹಿಂದೆ ಮಿಡಿಗೇಶಿ ಠಾಣೆಯಲ್ಲಿ ಕೆಲಸ ಮುಗಿಸಿ ನಾಪತ್ತೆಯಾಗಿದ್ದಂಥವ್ರು ಬಳಿಕ ಕೆರೆ ಏರಿಯಾ ಬಳಿ ಮೊಬೈಲು, ಬೈಕು ಮತ್ತು ಹಾಗೆ ಇನ್ನು ಬಟ್ಟೆ ಎಲ್ಲವನ್ನೂ ಸಹ ಬಿಚ್ಚಿಟ್ಟು ಅಲ್ಲಿ ವೀರೇಶ್ ಅವರು ನಾಪತ್ತೆಯಾಗಿರ್ತಾರೆ. ಅಂದರೆ ಅಲ್ಲಿನ ಅವರ ಕುಟುಂಬದವರಿಗೆ ಮತ್ತು ಹಾಗೆ ಪೊಲೀಸ್ಗೆ ಯಾವುದೇ ರೀತಿ ಸಂಶಯಾಸ್ಪದ ಅಂತಹ ಯಾವುದೇ ರೀತಿ ಎಳೆಗಳು ಇದ್ದ ಹಾಗೆ ನೋಡಿ, ದಿನನಿತ್ಯ ಏನಿಲ್ಲ ಅಂದ್ರೆ ಒಂದು ಕಂಟಿನ್ಯೂಸ್ 24 ಅವರ್ಸ್ ಅವರು ಬಾವಿಯಲ್ಲಿಯೂ ಸಹ ಹುಡುಕಾಡ್ತಾರೆ, ಕೆರೆಯಲ್ಲಿ ಎಲ್ಲ ಕಡೆ ಫೈರ್ ಇಂಜಿನ್ ಕರೆಸಿ ನೋಡಿ ಆ ಥರ ಎಲ್ಲ ತೆಪ್ಪದಲ್ಲಿ ಹೋಗಿ ಪ್ರತಿಯೊಂದು ಕಡೆ ವಿಚಾರಿಸ್ತಾರೆ, ಎಲ್ಲ ಕಡೆ ಹುಡುಕಾಡ್ತಾರೆ. ಅಂದಿನಿಂದ ಆತ್ಮಹತ್ಯೆಗೆ ಶರಣಾಗಿದ್ದಾನೆಂದು ಕೆರೆಕಟ್ಟೆ, ಬಾವಿ ಮತ್ತು ಹಾಗೆ ಅರಣ್ಯ ಪ್ರದೇಶದಲ್ಲಿ ಹಗಲು ರಾತ್ರಿ ಎಂದೇ ಪೊಲೀಸರು ಹಾಗೂ ಅಗ್ನಿಶಾಮಕ ದಳದ ಸಿಬ್ಬಂದಿ ಹುಡುಕಾಟ ನಡೆಸಿದರು. ಕೌಟುಂಬಿಕ ಕಲಹಕ್ಕೆ ಮನನೊಂದು ಈಗ ಹೋಗಿರುವುದಾಗಿ ತಪ್ಪೊಪ್ಪಿಕೊಂಡಿದ್ದಾರೆ ಪೊಲೀಸ್ ಸಿಬ್ಬಂದಿ. ವೀರೇಶ್ನನ್ನ ಸದ್ಯ ಈಗ ಆಂಧ್ರ ಪ್ರದೇಶದ ಅನಂತಪುರದಿಂದ ಮಿಡಿಗೇಶಿ ಪೊಲೀಸರು ಕರೆ ತಂದಿದ್ದಾರೆ ಎನ್ನಲಾಗಿದೆ.